ದಾಸಕೊಪ್ಪದ ಪಾಂಡುರಂಗ ಯುವಕ ಸಂಘದಿಂದ ಪ್ರತಿಷ್ಠಾಪಿಸಿದ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ. ಅದ್ಧೂರಿಯ ರಾಜಬೀದಿ ಉತ್ಸವ ದಾಸಕೊಪ್ಪದಿಂದ ಪ್ರಾರಂಭವಾಗಿ ಶ್ರೀ ಗುತ್ಯಮ್ಮದೇವಿ ದೇವಸ್ಥಾನದ ಮುಂಭಾಗದವರೆಗೆ ಮೆರವಣಿಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಹಲವಾರು ಕಲಾ ತಂಡಗಳೊಂದಿಗೆ ಯುವಕ ಯುವತಿಯರು, ಮಹಿಳೆಯರು, ವಯಸ್ಸಾದವರು ಜಾತಿ ಮತ ಭೇದವಿಲ್ಲದೆ ಭರ್ಜರಿಯ ಡ್ಯಾನ್ಸ್ ಮಾಡುತ್ತಾ ಮೆರವಣಿಗೆಯಲ್ಲಿ ಸಾಗುತ್ತಿದ್ದ ದೃಶ್ಯ ಕಂಡುಬಂತು. ದಾರಿಯುದ್ದಕ್ಕೂ ಭಕ್ತರು ಗಣಪನಿಗೆ ಪೂಜೆ ಮಂಗಳಾರತಿ ಮಾಡಿಸಿದರು. ಸು ಫ್ರಮ್ ಸೋ ಚಿತ್ರದ ನಿರ್ಮಾಪಕ ರಾಜು ಬಿ ಶೆಟ್ಟಿ ಅವರ ಕಲಾಕೃತಿ ಮೆರವಣಿಗೆಯಲ್ಲಿ ಎಲ್ಲರ ಗಮನ ಸೆಳೆಯಿತು. ಇನ್ನು ಮೆರವಣಿಗೆಯಲ್ಲಿ ಪಾಲ್ಗೊಂಡ ಯುವಕ ಯುವತಿಯರಂತೂ ಅದರೊಂದಿಗೆ ಸೆಲ್ಫಿ ತೆಗೆದುಕೊಂಡಿದ್ದೇ ತೆಗೆದುಕೊಂಡಿದ್ದು. ದಾಸಕೊಪ್ಪದ ಗಣಪತಿ ಬಿಡಲು ಬಂದರೋ ಬಂದರೋ ಬಾವ ಬಂದರು. ಬಾವನ ಜೊತೆ ಹೆಜ್ಜೆ ಹಾಕಿ ಕುಣಿದ ಭಕ್ತರ ಸಮೂಹ.
ಗಮನ ಸೆಳೆದ ಅಜ್ಜಿಯ ವಿಶೇಷ ನೃತ್ಯ.
ಊರಿನ ಪ್ರತಿಭಾವಂತ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ರವಿಕುಮಾರ್ ಎಲ್ಐಸಿ ಬಗರುಕುಂ ಸಮಿತಿ ಸದಸ್ಯರು ಮಾಡಿದರು. ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆನಂದಪುರದ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಎಸ್ಪಿ.
ಇಲ್ಲಿ ಊರಲ್ಲಿ ಬಂದಾಗ, ಊರಲ್ಲಿ ಸನ್ಮಾನ ಆದಾಗ ತುಂಬ ಖುಷಿ ಆಗುತ್ತೆ. ತುಂಬ ಖುಷಿಯಾದ ಕ್ಷಣ. ಇದನ್ನ ಈ ಗ್ರಾಮದಲ್ಲಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೆ ತಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾಳೆ ವಿಸರ್ಜನೆ ಕೂಡ ತುಂಬ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. Thank you.
ಈಗ ನಮ್ಮ ಊರು ಇವತ್ತಿನ ಒಂದು ಗಣೇಶ ಹಬ್ಬದ ಒಂದು ಕಾರ್ಯಕ್ರಮ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ತಮ್ಮ ಹುಡುಗರಲ್ಲಿರುವಂತ ಒಂದು ಉತ್ಸಾಹಗಳು, ಅವರು ಕೆಲಸ ಮಾಡುವಂತ ರೀತಿ, ಅದನ್ನೆಲ್ಲ ನೋಡಿದ್ರೆ ಬೇರೆ ಜನಾಂಗದವ್ರಿಗಿಂತ ನಾವು ಭಾರಿ ಮುಂದೆ ಹೋಗಿದ್ದೀವಿ ಅಂತ ನಮಗೆ ಆಗ್ತಾ ಇದೆ, ನಮ್ಗೆ ಖುಷಿ ಆಗ್ತಾ ಇದೆ. ಇಲ್ಲಿ ನಾವು ಈ ಮಕ್ಕಳಿಗೆಲ್ಲ ದಯವಿಟ್ಟು ಯಾರು ಮಾತಾಡ್ಬಾರ್ದು, ಮಕ್ಕಳು ಮಕ್ಕಳಿಗೆಲ್ಲ ಸನ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಈ ಟಿವಿ ಮಾಧ್ಯಮದ ಮುಂದೆ ಈ ಊರಲ್ಲಿ, ನಮ್ಮ ಊರಲ್ಲಿ ಈ ಮಕ್ಕಳು ತೊಂಬತ್ತೊಂಬತ್ತು ಪರ್ಸೆಂಟು, ತೊಂಬತ್ತೆಂಟು ಪರ್ಸೆಂಟು, ಎಂಬತ್ತೈದು ಪರ್ಸೆಂಟು, ಎಪ್ಪತ್ತೆಂಟು ಪರ್ಸೆಂಟು, ತೊಂಬತ್ತು ಪರ್ಸೆಂಟು ಈಗ ತೆಗೆದು ಭಾರಿ ಕಷ್ಟ. ಆ ರೀತಿಯಲ್ಲಿ ಸಹ ನಮ್ಮ ಪೇರೆಂಟ್ಸ್ ಯಾರಾದವರು ಇಲ್ಲಿ ಏನು ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಏನು ಪಡೆದವ್ರು ಏನಲ್ಲ, ಅಂದ್ರೆ ತುಂಬಾ ಬಡತನದಿಂದ ಬಂದವರು ಒಂದು ಇವತ್ತು ಮತ್ತೆ ಈ ರೀತಿ ಇದಾರೆ ಅನ್ನೋ ಕಾರಣ ಅದು. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಅದನ್ನ ನಮ್ಮನ್ನ ಬೆಳೆಸಿದಾರಲ್ಲ, ನಮ್ಮನ್ನ ಏನು ಒಂದು ಹೊತ್ತು ಉಪವಾಸ ಮತ್ತಿಲ್ದಾನೆ ನಮ್ಮನ್ನ ಗಂಜಿನೋ ನೀರು ಮತ್ತೋ ಕೊಟ್ಟು ಬೆಳೆಸಿದಾರಲ್ಲ, ಆ ಒಂದು ಆ ಒಂದು ಬೆಳೆಸಿಕೆ ನಾವು ಮತ್ತೆ ಇವತ್ತು ಮತ್ತೆ ಇಲ್ಲಿ ಬಂದು ನಿಂತು ಮಾತಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಮೊದಲನೇದಾಗಿ ನಮ್ಮ ಊರಲ್ಲಿ ಒಬ್ಬ ಒಬ್ಬ ಹುಡುಗ ಇವತ್ತು ಡಾಕ್ಟರ್ ಆಗಿದ್ದಾನೆ ಅಂದ್ರೆ, ಡಾಕ್ಟರ್ ಓದಕ್ ಹೋಗ್ತಾ ಇದ್ದಾನೆ ಅಂದ್ರೆ ನಮ್ಗೆಲ್ಲ ಅದೊಂಥರ ಹೆಮ್ಮೆ ಅಷ್ಟ ನಂಗೆ ಕಾಣುತ್ತೆ ಅಲ್ವಾ ನಾಗರಾಜ? ಯಾರು ಇಲ್ಲಿ ಇಲ್ಲ ಅಂದ್ರೆ ಇಂಜಿನಿಯರ್ಸ್ ಮಾಡಿದಾರೆ, ಎಲ್ಲ ಮಾಡಿದಾರೆ, ಅಂದ್ರೆ ಡಾಕ್ಟರ್ ಓದ್ತಾ ಇರೋದು ನಮ್ ಸಮರ್ಥ. ನಮ್ ಸಮರ್ಥನಿಗೆ ಹೇಳೋದು ಅಷ್ಟೇನೆ, ಮತ್ತೆ ಇಲ್ಲಿರೋ ಒಂದ್ ಮಕ್ಳಿಗೆ ನಾನು ಹೇಳೋದು ಅಷ್ಟೇನೆ. ನಿಮಗೆ ನಾವು ಸನ್ಮಾನ ಮಾಡಿದ್ದೇವೆ ಅಂದ್ರೆ ನೀವು ನಿಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಒಂದು ಸಮಾಜದ ಮಕ್ಕಳನ್ನು ಗುರುತಿಸಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ನೀವು ಸಹಾಯ ಮಾಡಬೇಕು ಅಂತ ನಾವು ನಿಮಗೆ ಸನ್ಮಾನ ಮಾಡಿದ್ದೇವೆ ಹೊರತು ನೀವು ಓದಿದಿರಿ ಮಾಡಿದಿರಿ ಅಂತ ಹೇಳಿ ಅದಕ್ಕೂ ಸನ್ಮಾನ ಮಾಡಿದ್ದೀವಿ. ಜೊತೆಗೆ ನಾವೇ ಹೇಗೆ ನಿಮ್ಗೆ ಸನ್ಮಾನ ಮಾಡಿದ್ವಿ ಅದನ್ನ ನೀವು ಅದು ಮುಂದಿನ ಒಂದು ಜೀವನದಲ್ಲಿ ಅದು ಬೆಳೆಸ್ಕೊಂಡು ನೀವು ಸನ್ಮಾನ ಮಾಡ್ಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಕಳಕಳಿಯಿಂದ ನಾನು ನಿಮ್ಗೆ ಮನವಿ ಮಾಡ್ಕೊಂತ ಇದ್ದೀನಿ. ಅಂದ್ರೆ ಸಣ್ಣ ಹುಡುಗರು ಇದ್ರು, ನಮ್ಮ ತಂದೆ ತಾಯಿಗಳ ಹೆಸರನ್ನು ತರಬೇಕು ಅಂದ್ರೆ ನಾವು ಸಮಾಜದಲ್ಲಿ ವಿದ್ಯಾಭ್ಯಾಸವನ್ನ ನಾವು ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾವು ವಿದ್ಯಾಭ್ಯಾಸದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಮೇಲ್ ಬಂದ್ರೆ ನಮಗೆ ಈ ಜಾತಿ ವ್ಯವಸ್ಥೆ ಅನ್ನೋದು ಹೋಗ್ತದೆ. ಈ ಸಂದರ್ಭದಲ್ಲಿ ನಾವು ಈ ಸನ್ಮಾನ ಎಲ್ಲ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮುಂದಿನ ವರ್ಷನೂ ಸಹ ಎಪ್ಪತ್ತೈದು ಪರ್ಸೆಂಟ್ಗಿಂತ ಯಾರು ಜಾಸ್ತಿ ತೆಗಿತಾರೆ ಮಾರ್ಕನ್ನ, ಆ ಮಕ್ಕಳಿಗೆ ಎಲ್ಲರಿಗೂ ಕೂರಿಸಿ ಇದೇ ಹಬ್ಬದಲ್ಲಿ ಮತ್ತೆ ನಾವು ಸನ್ಮಾನ ಮಾಡ್ತೀವಿ. ನಾನು ಹೇಳೋದು, ಕಲಿಬೇಕು ಅಂದ್ರೆ ನಾವು ಸಣ್ಣರಾಗ್ಬೇಕು, ನಾವು ಹೇಳಿಸ್ಕೋಬೇಕು ಅಂದ್ರೆ ನಾವು ಸಣ್ಣರಾಗ್ಬೇಕು, ಕಲಿಬೇಕು ಅಂದ್ರೆ ಸಣ್ಣರಾಗ್ಬೇಕು. ಅವ್ರ ಮನೆಗೆ ಏನ್ ಹೋಗೋದು, ಅವ್ರ ಹತ್ರ ಏನ್ ಹೇಳಿಸ್ಕೊಳೋದು, ಜ್ಞಾನ ಅನ್ನೋದಿದೆಯಲ್ಲ, ನಿಮಗ್ ನಾನ್ ಹೇಳಿದ್ರು ಜ್ಞಾನ ಬರ್ತದೆ, ಮತ್ತೊಬ್ರು ಹೇಳಿದ್ರೆ ಜ್ಞಾನ ಬರ್ತದೆ, ಒಬ್ಬ ಸಣ್ಣ ಮಗು ಹೇಳಿದ್ರು ಜ್ಞಾನ ಬರ್ತದೆ. ಅದನ್ನ ನಾವು ಒಳ್ಳೇದನ್ನ ನಾವ್ ಇಟ್ಕೊಬೇಕು, ಕೆಟ್ಟದನ್ನ ಬಿಟ್ಬಿಡೋಣ. ಹಾಗೆಯೇ ನಮ್ಮ ಭಾವ ಸತೀಶ ನಿಮಗೆ ಯಾವತ್ತೂ ನಿಮ್ಮ ಮಕ್ಕಳಿಗೆ, ಅವರು ಮ್ಯಾಥಮೆಟಿಕ್ಸ್ ಲೆಕ್ಚರ್ ಇದ್ದಾರೆ, ಮ್ಯಾಥ್ಸ್ ಅಲ್ಲಿ ನಿಮಗೆ ಯಾವತ್ತು ಬಂದ್ರು ಸಹ ಟ್ಯೂಷನ್ ಅನ್ನು ಅವ್ರು ಕೊಡ್ತಾರೆ, ಫ್ರೀಯಾಗಿ ಟ್ಯೂಷನ್ ಅನ್ನು ಕೊಡ್ತಾರೆ. ನಮ್ಮಿಂದ ಹತ್ತು ಜನ ಮಕ್ಕಳು ಬಂದ್ರು ಅವ್ರಿಗೆ ಫ್ರೀಯಾಗಿ ಟ್ಯೂಷನ್ ಅನ್ನು ಕೊಡ್ಸೋ ವ್ಯವಸ್ಥೆಯನ್ನ ನಮ್ಮನೆ ಮೇಲೆ, ನಾನು ಮನೆ ಕಟ್ತಿದ್ದಾರೆ, ಆ ಬಿಲ್ಡಿಂಗ್ ಮೇಲೆ ಒಂದು ಹಾಲ್ ಇದೆ, ಅಲ್ಲಿ ಬೇಕಾದ್ರೆ ನಾನು ಅವರಿಗೆ ಹೇಳ್ಕೊಡ್ಲಿಕ್ಕೆ ಅವ್ರಿಗೆ ನಾನು ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣಕ್ಕೆ ನೀವೆಲ್ಲ ಒತ್ತು ಕೊಡಿ. ತಂದೆ ತಾಯಿಗಳಾದವರು ಆದಷ್ಟು ನೀವು ಶಿಕ್ಷಣಕ್ಕೆ ಒತ್ತು ಕೊಡಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನ ಉನ್ನತ ಮಟ್ಟದಲ್ಲಿ ನೀವು ಬೆಳೆಸಿ ಅಂತ ಏನಾದ್ರು ಸಹಾಯ ಬೇಕಿದ್ರೆ ಹೇಳಿ, ಖಂಡಿತ ನಾವು ಸಹಾಯ ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗಣಪತಿ ಸಂಘದ ಅಧ್ಯಕ್ಷರಾದ ನವೀನ್, ಗೌರವಾಧ್ಯಕ್ಷ ನಾಗರಾಜ್, ಮಂಜುನಾಥ್, ಅಕ್ಷಯ್, ಸುದೀಪ್, ಸುನೀಲ್, ನವೀನ್, ಮನೋಜ್, ಜೈ ಭೀಮ್ ಸಂಘದ ಅಧ್ಯಕ್ಷ ವಿಕಾಸ್, ಡಿಎಸ್ಎಸ್ ಅಧ್ಯಕ್ಷ ಅಕ್ಷಯ್, ವಾಸು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರೂಪಲತಾ ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.